ಇದ್ದ ಹಾಗೆ ಇರುತ್ತೇವೆ, ಜನರಿಗೆ ಮೋಸ ಮಾಡಲ್ಲ, ಶಿವಣ್ಣ ದಂಪತಿ ಭಾವುಕ. ಹ್ಯಾಟ್ರಿಕ್ ಹೀರೋ ಶಿವರಾಜ್‌ಕುಮಾರ್ ಅಭಿನಯದ ಬೈರತಿ ರಣಗಲ್ಸ್ ರಿಲೀಸ್ಗೆ ರೆಡಿಯಾಗಿದೆ. ಇದೇ ನವೆಂಬರ್ 15ರಂದು ಈ ಸಿನಿಮಾ ಅದ್ಧೂರಿಯಾಗಿ ತೆರೆ ಕಾಣಲಿಕ್ಕಿದೆ. ಶಿವರಾಜ್‌ಕುಮಾರ್ ಸಿನಿಮಾದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ನಾನಾ ವಾಹಿನಿ ಹಾಗೆ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನವನ್ನ ಕೂಡ ನೀಡ್ತಾ ಇದ್ದಾರೆ. Kannada ದ ಖ್ಯಾತ ನಿರೂಪಕಿ ಅನುಶ್ರೀ ಅವರ ಯೂಟ್ಯೂಬ್ ಚಾನೆಲ್ಗೆ ಅವರು ಸಂದರ್ಶನವನ್ನ ನೀಡಿದ್ದು, ಅವರೊಂದಿಗೆ ಪತ್ನಿ ಗೀತಾ ಶಿವರಾಜ್‌ಕುಮಾರ್ ಕೂಡ ಭಾಗಿಯಾಗಿದ್ದಾರೆ. ಎಲ್ಲಾ ಜನುಮದಲ್ಲಿಯೂ ಕೂಡ ನೀವೇ ನಮ್ಮ ಅಣ್ಣನಾಗಿ ಎಂದು ಬಯಸುವ ಶಕ್ತಿಧಾಮದ ಮನಸ್ಸುಗಳು ತಂದೆಯಾಗಿ ತಾಯಿಯಾಗಿ ಮಕ್ಕಳ ಬದುಕಿಗೆ ಮನೆಯಾಗಿದ್ದಾರೆ. ಈ ಜೋಡಿ ಹೃದಯಗಳು ಇವರಿಗೆ ಈ ಬೈರತಿ ರಣಗಲ್ ಸದಾ ಕಾವಲಿಗ, ರಕ್ಷಕ ಎಂದು ಅನುಶ್ರೀ ಸಂದರ್ಶನದ ಪ್ರೋಮೋವನ್ನ ಹಂಚಿಕೊಂಡಿದ್ದಾರೆ. ಈ ಪ್ರೋಮೋದಲ್ಲಿ ಶಿವಣ್ಣ ಹಲವು ವಿಚಾರಗಳನ್ನ ಕೂಡ ಮಾತನಾಡಿದ್ದಾರೆ. ಶಕ್ತಿಧಾಮದ ಮಕ್ಕಳು ಶಿವರಾಜ್‌ಕುಮಾರ್ ಅವರಿಗಾಗಿ ಅಣ್ಣ ನಿಮ್ಮ ನಗುವಿನಲ್ಲೊಂದು ಪುಟ್ಟ ಮಗುವಿದೆ ಅಂತ ಹಾಡಿದ್ದಾರೆ. ಇದಕ್ಕೆ ಶಿವಣ್ಣ ಮಕ್ಕಳಿಗೆ ಕೈತುತ್ತು ನೀಡಿರುವಂತಹ ಪ್ರೋಮೋವನ್ನ ತೋರಿಸಲಾಗಿದೆ. ಶಕ್ತಿಧಾಮಕ್ಕೆ ಶಕ್ತಿ ತುಂಬಿದ್ದು ನಮ್ಮ ಅಮ್ಮ ಎಂದು ಶಿವಣ್ಣ ಹಳೆಯ ದಿನಗಳನ್ನ ಸ್ಮರಿಸಿದ್ದಾರೆ. ಶಿವಣ್ಣ ನಿಮಗೆ ರೊಮ್ಯಾಂಟಿಕ್ ಇರೋದು ಇಷ್ಟನಾ, ಮಾಸಾಗಿರೋದು ಇಷ್ಟನಾ ಅಂತ ಗೀತಾ ಅವರ ಬಳಿ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಗೀತಾ ಅವರು ಮಾಸಾಗಿ ಕಾಣೋದು ಇಷ್ಟ ಅಂತ ಹೇಳಿದ್ದಾರೆ. ಶಕ್ತಿಧಾಮದ ಮಕ್ಕಳು ಸ್ಕೂಲ್ನಲ್ಲಿ ಎಷ್ಟು ಒದೆ ತಿಂದಿದ್ದೀರಿ ಎಂದು ಶಿವಣ್ಣನ ಬಳಿ ಕೇಳಿದ್ದಾರೆ. ಅದಕ್ಕೆ ಶಿವಣ್ಣ ಸುಮಾರು ಸಲ ತಿಂದಿದ್ದೇನೆ, ಅದು ನೆನಪಿಲ್ಲ, ಅದು ಶಾಲಾ ದಿನಗಳ ವಿದ್ಯಾರ್ಥಿ ಜೀವನದ ಘಟನೆಗಳನ್ನ ನೆನಪು ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ಒಬ್ಬರೇ ತಾಯಿಯಾದ್ರೆ ನಮಗೆ 3ರಿಂದ 4 ಜನ ತಾಯಂದಿರಿದ್ರು. ನಾನು ಯಾವಾಗಲೂ ಇರುವಾಗಿಯೇ ಇರ್ತೇನೆ, ನಾನು ಯಾವತ್ತೂ ಜನರಿಗೆ ಮೋಸ ಮಾಡುವುದಿಲ್ಲ ಅಂತ ಶಿವಣ್ಣ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.